ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬೆಳ ಬೆಳಗ್ಗೆನೆ ಇವತ್ತು ಆರೂವರೆಗೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಬೆಳಗ್ಗೆ ರೊಟೀನ್ ಯಾವ ರೀತಿ ಇರುತ್ತೆ, ಬೆಳಗ್ಗೆ ಕೆಲಸ ಅಂತ ಹೇಳಿ ನಾನು ಶೇರ್ ಮಾಡ್ತೀನಿ. ಲಾಗ್ ಅಂತಂದರೆ ಅದೇ ಥರ ನಾವೇನು ಕೆಲಸ ಮಾಡ್ತೀವಿ ಮನೆಯಲ್ಲಿ, ಏನು ನಮ್ಮದು ಡೈಲಿ ರೊಟೀನ್ ಏನಿದೆ, ನಮ್ಮದು ದಿನಚರಿ ಅನ್ನೋದನ್ನ ನಾನು ಶೇರ್ ಮಾಡ್ಕೊಳ್ತೀನಿ. ಲಾಗ್ ಅಂತಂದರೆ ಎಲ್ಲರೂ ಮಾಡೋ ಅಂಥದ್ದು, ಅವ್ರು ಎಲ್ಲಿಗೆ ಹೋಗ್ತಾರೆ, ಏನು ಮಾಡ್ತಾರೆ, ಅವ್ರ ಮನೇಲಿ ಏನು ತರ್ತಾರೆ, ಇದನ್ನೇ ಅವರು ವೀಡಿಯೋಸ್ ಮಾಡೋದು. ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತೀರಿ. ಅಲ್ಲೇ ಬೆಳಗ್ಗೆ ಐದು ಗಂಟೆಗೆ ಎದ್ದು ಬಾಗಿಲೆಲ್ಲ ಒರೆಸ್ಬಿಟ್ಟು ಆಲ್ರೆಡಿ ಅಲೆನೇ ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನು ಒಳಗಡೆದೆಲ್ಲ ಕಸ ಹೊಡೆದು ನೆಲ ಒರೆಸ್ಬೇಕು, ಹೊರ್ಗಡೆದೆಲ್ಲ ಆಗೈತೆ. ನಮ್ಮ ಐಂದಿ ಐಂದ್ರಿತನ ಫ್ರೆಂಡ್ ಇವಳು. ಹಾಯ್ ಮಾಡು.
ಹಾಯ್.
ಏನು ಹೆಸರು ಹೇಳ್ಬಾ, ಪರಿಚಯ ಮಾಡಿಕೊಡು. ನನ್ನ ಹೆಸರು ಬಿಂದು. ಹೇಳು ಹೇಳು, ನಾಚ್ಕೊಂತಾಳವಳು. ಸಂತು ನೀನು ಹೇಳು, ಹೇಳು. My name is ಹೇಳ ಸಂತು. ನಮ್ಮ ಮನೆ ಹತ್ರ ಬೆಳಿಗ್ಗೆ ಬರ್ತಾರೆ ಇವರೆಲ್ಲನ, ನನ್ನ ಮಕ್ಕಳೆಲ್ಲ ಇರ್ತಾರಲ್ಲ ಆಟ ಆಡ್ಸೋಕ್ಕೆ.
ನಾನು ನಂಗೆ ಮಾಡೋದು ಬೊಮ್ಮೆ.
ತೆಗಿ ಮಚ್ಚಿನಿ, ತೆಗಿ. ಬೆಳಗ್ಗೆ ವ್ಯೂ ಯಾವ ಥರ ಇದೆ ಅಂತೇಳಿ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿದೆ. ಇವಾಗ ಬೆಳ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಮಂಜು ಬೀಳುತ್ತೆ, ಇವಾಗ ಇಬ್ನಿ ಬೀಳುತ್ತೆ, ಥರ ಚೆನ್ನಾಗಿದೆ ವಾತಾವರಣ ನಮ್ಮ ಮನೆ ಹತ್ರ. ನೋಡ್ತಾ ಇರ್ರಿ, ವಿಡಿಯೋ ಹಂಗೆ ಕಂಟಿನ್ಯೂ ಆಗುತ್ತೆ. ನೋಡಿ ಫ್ರೆಂಡ್ಸ್, ಬೆಳ ಬೆಳಗ್ಗೆನೆ ಯಾವ ಥರ ಇದೆ ಅಂತೇಳಿ ತುಂಬ ಚೆನ್ನಾಗಿದೆ ವ್ಯೂ ನೋಡೋಕ್ಕೆ. ಫೋಟೋಸ್ ಎಲ್ಲ ತೆಕ್ಕೊಳ್ಳೋಕ್ಕಾಗಲಿ ಎಲ್ಲ ಚೆನ್ನಾಗಿದೆ. ಮಳೆ ಬೇರೆ ಬರ್ತಾ ಇದೆ, ಸಣ್ಣಗೆ ಹನಿ ಬರ್ತಾ ಇದೆ, ಹಂಗೆ ಎಲ್ಲ ಕೆಸರಾಗೈತೆ. ನೀರು ಬೇರೆ ಬಿಟ್ಟಿರಲಿಲ್ಲ, ಅದಕ್ಕೆ ಅವ್ರ ಮನೆ ಹತ್ರ ಅಲ್ಲಿಂದನೂ ಪೈಪ್ ಹಾಕೊಳ್ತಾ ಇದೀವಿ. ಅಲ್ಲಿಂದನೂ ನಾವು ಇವಾಗ ನೀರು ಬಿಟ್ಟಿಲ್ಲ ನಮ್ಮ ಮನೆ ಹತ್ರ. ನಮ್ಮದು ಬೇರೆ ಪೈಪ್ ಲೈನು, ಅವ್ರದ್ದು ಬೇರೆ ಪೈಪ್ ಲೈನು. ಅಲ್ಲಿ ಡೈಲಿ ಬರ್ತವೆ, ಅದಕ್ಕೆ ಅಲ್ಲಿಂದ ಹಾಕೊಂಡಿದೀವಿ ಪೈಪು ಸಂಪಿಗೆ. ನೋಡಿ ಈ ರೀತಿ ಇದೆ ವ್ಯೂ. ನಮ್ಮ ಮನೆ ಹೆಸರು ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ತುಂಬ ಇಷ್ಟವಾದಂಥ ಹೆಸರು, ತುಂಬ ಇಷ್ಟಪಟ್ಟು ನಾವು ಹಾಕ್ಸಿರೋ ಅಂಥದ್ದು ನಮ್ಮ ಮನೆಗೆ. ನೋಡಿ ಅಲ್ಲೇ ಬಾಗ್ಲೆಲ್ಲ ಒರೆಸಿದ್ದೀನಿ. ಬೆಳಗ್ಗೆ ಆರು ಗಂಟೆಗೆ ಎದ್ದೆ, ಆರು ಗಂಟೆಗೆ ಎದ್ದು ಎಲ್ಲ ಕಸ ಎಲ್ಲ ಹೊಡೆದ್ಬಿಟ್ಟು ನೆಲ ಎಲ್ಲ ಒರೆಸಿದ್ದೀನಿ ಹೊರ್ಗಡೆದು. ಇನ್ನು ಒಳಗಡೆದೆಲ್ಲನ ಮಲ್ಕೊಂಡಿದ್ರು ನನ್ನ ಮಕ್ಕಳು, ಅದಕ್ಕೆ ಇವಾಗೆಲ್ಲ ಮಡಿಸ್ಬಿಟ್ಟು ಇನ್ನು ಒಳಗಡೆದೆಲ್ಲ ಕಸ ಹೊಡೆದು ನೆಲ ಒರೆಸ್ಬೇಕು.
ನೋಡು ಯಾತದೆ.
ಚೆನ್ನಾಗಿದ್ದಾವೆ ಕಲ್ಲು, ಚೆನ್ನಾಗಿ ಕಾಣಿಸ್ತವೆ ಪಾರ್ಕಿಂಗ್ ಕಲ್ಲು. ಆದರೆ ಸ್ವಲ್ಪ ವೈಟು, ಏನಾದ್ರೂ ಹಂಗೆ ಕೆಸರಾಗೆ ಕಾಲಿಕ್ಕಿದ್ರೆ ಹೊಲ್ದಾಗಿರೋದಕ್ಕೂ ಅದಕ್ಕೂ ಕೆಸರಾಗ ಏನಾದರೂ ಕಾಲಿಕ್ಕಿದೀವಿ ಅಂದರೆ ಹಂಗೆ ಕೆಂಪು ಕಾಣಿಸ್ತಿರ್ತವೆ. ಚೆನ್ನಾಗಿದ್ದಾವೆ ನೋಡೋಕ್ಕೇನೋ ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತವೆ, ಅಂದರೆ ಬೇಗ ಗಲೀಜಾಗ್ತವೆ. ಅದಕ್ಕೆ ಡೈಲಿ ಒರೆಸ್ತಾ ಇರ್ತೀನಿ.
ಅಲ್ಲ, ಯಾಕೆ ಕಿಸಿರು ಯಾಕೆ ಕಿಸಿರು ಎಸಿ ಬಿಡು.
ಅಣ್ಣ ತತ್ತಾನೆ, ಸುಮ್ಮನೆ ಬೇಡ.
ನೋಡಿ, ಹೂವು ಬಿಡಿಸ್ತಾ ಇದ್ದಾರೆ ನಮ್ಮ ಮಾವರು. ಹೂವಿನ ಗಿಡ, ಮಲ್ಲೆ ಹೂವಿನ ಗಿಡ ಡೈಲಿ ಬಿಡಿಸ್ತಿರ್ತಾರೆ ಬೆಳಗ್ಗೆ ಎದ್ದಿದ ತಕ್ಷಣ. ತುಂಬ ಚೆನ್ನಾಗಿ ಬರ್ತವೆ ಹೂವುಗಳೆಲ್ಲನ, ಡೈಲಿ ಬಿಡಿಸ್ತಾರೆ.
ನೋಡ, ಅಕ್ಕ ಹೆಂಗ್ ಬೈತಾಳೆ, ನೀನು ಹಂಗೆ ಬರ್ಬೇಕು.
ನಮ್ಮಪ್ಪ, ನಮ್ಮ ತಾತ ಇದ್ದಾರಲ್ಲ, ಅವರ ಅಣ್ಣನ ಮಕ್ಕಳು ಅವರು, ನಮ್ಮ ಅಣ್ಣ ತಮ್ಮದ್ರದ್ದೇ ಇದೆಲ್ಲನ ಜಮೀನೆಲ್ಲನ. ನಾನು ವೀಡಿಯೋ ಮಾಡೋಕ್ಕೆ ಕೆಲವರೆಲ್ಲ ಕೇಳ್ತಿರ್ತೀರ, ಇದೆಲ್ಲ ನಿಮ್ಮದೇನಾ ಜಮೀನು ಅಂತಲ್ಲ ಅಂತ ಕೇಳ್ತಿರ್ತೀರ. ನಮ್ಮದಲ್ಲ ಅದು, ನಮ್ಮ ಅಣ್ಣ ತಮ್ಮದ್ರದ್ದು. ನಮ್ದು ಇರೋದೇ ಹದಿನೇಳು ಕುಂಟೆ, ಜಾಸ್ತಿ ಏನು ಜಮೀನಿಲ್ಲ. ಎಲ್ಲ ಏಳು ಜನ ಅಣ್ಣ ತಮ್ಮಂದರು ಆಗಿರೋದ್ರಿಂದ ನಮ್ಮ ತಾತವರು ಸ್ವಲ್ಪ ಸ್ವಲ್ಪ ಬಂದೈತೆ ಅಷ್ಟೇ, ಏನು ಜಾಸ್ತಿ ಬಂದಿಲ್ಲ. ನೋಡಿ, ಇದೊಂದು ಶೋ ಗಿಡ ಮೊನ್ನೆ ಎಲ್ಲ ಹೋಗಿದ್ವಿ, ಅಲ್ಲಿ ಚೆನ್ನಾಗಿತ್ತು ಅಂತೇಳಿ ತಗೊಂಬಂದು ಇಟ್ಟಿದ್ದೀನಿ. ಚೆನ್ನಾಗಿದೆ, ಚೆನ್ನಾಗಿರುತ್ತೆ ಅಂತ. ಇದೊಂದು ಟೇಬಲ್ ರಾಜಂದೊಂದು ಇಟ್ಟಿದ್ವಿ, ಇದು ಯಾಕೋ ಸ್ವಲ್ಪ ಒಣಗ್ದಂಗೆ ಆಗೈತೆ. ಇಲ್ಲಿ ಸ್ವಲ್ಪ ನೀರು ಹೋಗೋಕ್ಕೆ ಜಾಗ ಇಲ್ಲ ಕೆಳಗಡೆ, ಸ್ವಲ್ಪ ತೋಟ ಮಾಡಿದ್ರೆ ಹೋಗ್ತವೆ. ಇನ್ನು ಒಳಗಡೆದೆಲ್ಲ ಕಸ ಹೊಡೆದು ಈಗ ನೆಲ ಒರೆಸ್ತೀನಿ. ಇವತ್ತು ಬೇರೆ ಮಂಗಳವಾರ, ಪೂಜೆ ಮಾಡಬೇಕು.
ಕೈ ಕೊಯ್ ಕೊಯ್ ಅಲ್ಲಿ ನೋಡೋದು ಅಲ್ಲಿ ಆಗ ಅಲ್ಲಿ.
ಚಿನಿ ಹಾಯ್ ಮಾಡಪ್ಪ, ಹಾಯ್.
ಬಾಯ್ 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 ಬಾಯ್.
ಫ್ರೆಂಡ್ಸ್, ಇವಾಗ ಒಳಗಡೆದೆಲ್ಲ ಕಸ ಹೊಡಿಬೇಕು, ಕಸ ಹೊಡೆದು ನೆಲ ಒರೆಸ್ಬೇಕು, ಇನ್ನು ತಿಂಡಿ ರೆಡಿ ಮಾಡಬೇಕು. ನನಗೆ ಅಂತಲ್ಲ, ಎಲ್ಲ ಹೆಣ್ಮಕ್ಳಿಗೂ ಬೆಳಗ್ಗೆ ಎದ್ದಿದ ತಕ್ಷಣ ಕಸ ಹೊಡೆಯೋದು, ಮಕ್ಳಿಗೆ ತಿಂಡಿ ರೆಡಿ ಮಾಡೋದು ಎಷ್ಟು ರಿಸ್ಕ್ ಇರುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಎಷ್ಟು ಆತ್ರದಿಂದ ಎಷ್ಟು ಕೆಲಸ ಮಾಡಿದ್ರೂ ಹೆಂಗೆ ಬೇಗ ಟೈಮ್ ಆಗುತ್ತೆ ಬೆಳಗ್ಗೆ ಟೈಮ್ ಮಕ್ಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬೇಕಾದ್ರೆ. ಇನ್ನು ತಿಂಡಿ ಎಲ್ಲ ರೆಡಿ ಮಾಡಬೇಕು. ಇವಾಗ ಎಲ್ಲ ಕಸ ಎಲ್ಲ ಹೊಡೆದ್ಬಿಟ್ಟು ನೆಲ ಒರೆಸಿ, ಎಲ್ಲ ಗ್ಯಾಸ್ ಎಲ್ಲ ಒರೆಸಿದ್ದೀನಿ ಆಲ್ರೆಡಿ ಆಲೇನೆ. ಇನ್ನು ಕಸ ಹೊಡೆದು ನೆಲ ಒರೆಸ್ಬಿಟ್ಟು ಪೂಜೆ ಮಾಡಿ ಸ್ವಲ್ಪ ತಿಂಡಿ ಏನಾದರೂ ಮಾಡಿಬಿಟ್ಟು ಎಂಟು ಗಂಟೆಗೆ ತಿಂಡಿ ಮಾಡಿದ್ರೆ ಅವಳಿಗೆ ಒಂಬತ್ತು ಗಂಟೆಗೆ ವ್ಯಾನ್ ಬರುತ್ತೆ. ಎಂಟು ಮುಕ್ಕಾಲಷ್ಟೊತ್ತಿಗೆ ನಾನು ಎಲ್ಲ ರೆಡಿ ಮಾಡಿಬಿಡ್ತೀನಿ. ಅವಳಿಗೂ ರೆಡಿ ಮಾಡಿ ಕಳಿಸ್ಬಿಟ್ರೆ ಒಂದು ಕಾಲು ಗಂಟೆ ಹತ್ತು ನಿಮಿಷ ಇದ್ದಾಗ ಅವಳು ಸ್ಟ್ಯಾಂಡಿಗೆ ಹೋಗ್ತಾಳೆ, ಬಸ್ ಬರೋ ಅಂತ ಸ್ಟ್ಯಾಂಡಿಗೆ. ಆಮೇಲೆ ಅವಳು ಹೋದ್ಮೇಲೆ ಇವಳಿಗೆ ಸ್ನಾನ ಮಾಡಿಸೋದು, ಮತ್ತು ಬಟ್ಟೆ ತೊಳೆಯೋವಿದ್ರೆ ಬಟ್ಟೆ ತೊಳೆಯೋದು, ಹಾಗೆ ಇನ್ನೂ ಬೇರೆ ಬೇರೆ ಕೆಲಸಗಳೆಲ್ಲ ಇರ್ತವೆ, ಪಾತ್ರೆ ತೊಳೆಯೋದು. ಹಿಂಗೆ ಎಷ್ಟು ಮಾಡಿದ್ರೂ ಕೆಲಸಗಳು, ಮನೆ ಕೆಲಸಗಳು ಮುಗಿಯಲ್ಲ. ನೋಡ್ತಾ ಇರಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಬನ್ನಿ. ಅಡುಗೆ ಮನೇಲಿ ಗ್ಯಾಸ್ ಎಲ್ಲನ ರಾತ್ರಿನೇ ಒರೆಸಿದ್ದೆ, ಪಾತ್ರೆನೆಲ್ಲ ರಾತ್ರಿ ನಮ್ಮ ಅಜ್ಜಿ ತೊಳ್ಕೊಡ್ತಾರೆ ಪಾತ್ರೆನ. ನಾನು ಗ್ಯಾಸ್ ಎಲ್ಲ ಒರೆಸ್ಬಿಟ್ಟು ಎಲ್ಲ ಅಡುಗೆ ಮನೆಯೆಲ್ಲ ನೀಟ್ ಮಾಡ್ತೀನಿ. ಹಿಂಗಿದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಏನೋ ಒಂಥರ ಸಮಾಧಾನ. ಅಲೆದಲ್ಲೇ ಮುಸ್ರೆಗಳು ಹಾಗೆ ಅಡುಗೆ ಮನೆಯಲ್ಲೆಲ್ಲ ನೀಟಾಗಿಲ್ಲ ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂಥರ ನೋಡಿದ್ರೆ ಏನೋ ನಮಗೆ ಅಸಹ್ಯ ಅನಿಸುತ್ತೆ. ಈ ರೀತಿ ಇದ್ದರೆ ಎಲ್ಲ ಹೆಣ್ಮಕ್ಳಿಗೂ ಒಂಥರ ಬೆಳಗ್ಗೆ ಎದ್ದಿದ ತಕ್ಷಣ ಒಂಥರ ಏನೋ ಸಮಾಧಾನ ಅನಿಸುತ್ತೆ. ನನಗೆ ಹೀಗೆ ಇರಬೇಕು. ನನಗೆ ರಾತ್ರಿನೇ ಒರೆಸಿ ಅಭ್ಯಾಸ, ರಾತ್ರಿ ಟೈಮೇ ಮನ್ಕೋಬೇಕಾದ್ರೆ ಗ್ಯಾಸ್ ಎಲ್ಲ ಒರೆಸ್ಬಿಟ್ಟು ಎಲ್ಲ ಅಡುಗೆ ಮನೆ ಎಲ್ಲನ ನೀಟ್ ಮಾಡಿ ನಾನು ಮನ್ಕೊಂತೀನಿ.
ಇದನ್ನು ನಾನು ಯಾರಿಂದ ಕಲಿತೆ ಅಂದರೆ, ನಮ್ಮ ಮನೆ ಪಕ್ಕ ಒಂದು ಶಕುಂತಲಾ ದೊಡ್ಡಮ್ಮ ಅಂತ ಒಬ್ಬರಿದ್ದರು. ಅವರು ಹೇಳೋರು ಹೇಳ್ತಿದ್ರು ನನಗೆ. ಅವಾಗ ನಾವಿನ್ನೂ ಚಿಕ್ಕವರಿದ್ರೆ ಇದ್ವಿ, ಅವಾಗ ಕರೆದು ಹೇಳ್ತಿದ್ರು, ಈ ರೀತಿ ರಾತ್ರಿ ಟೈಮಿನೇ ಎಲ್ಲನ ಅಡುಗೆ ಮನೆ ಎಲ್ಲನ ಕ್ಲೀನ್ ಮಾಡಬೇಕು, ಗ್ಯಾಸ್ ಎಲ್ಲ ಒರೆಸಿ ಪಾತ್ರೆ ಎಲ್ಲ ತೊಳೆದಿಟ್ಟು ಮಲ್ಕೊಂಡ್ರೇ ಒಳ್ಳೆಯದು ಅಂತ ಹೇಳಿ, ಹೆಣ್ಮಕ್ಳು ಆ ರೀತಿ ಇದ್ರೇ ಮನೆಗೆ ಒಂಥರ ಒಳ್ಳೆಯದು ಅಂತ ಹೇಳಿ ನಮ್ಮ ಮನೆ ಪಕ್ಕ ಇದ್ರಂಥ ಶಕುಂತಲಾ ದೊಡ್ಡಮ್ಮ ಅವರು ಹೇಳ್ತಿದ್ರು. ಅದೇ ನೆನಪಾಗುತ್ತೆ ನನಗೆ. ಇವಾಗ ಅವರೆಲ್ಲೋ ಇದ್ದಾರೆ. ನನಗೆ ನೈಟ್ ಆಗ್ತಿದ್ದಂಗೆ ಅದೇ ನೆನಪಾಗುತ್ತೆ. ಅವ್ರು ಡೈಲಿ ಹಂಗೆ ಅವ್ರ ಮನೇಲಿ ಯಾವಾಗಲೂ ನೀಟಾಗಿರೋದು. ಅದಕ್ಕೆ ನಮಗೆ ಹೇಳೋರು ಕರೆದು, ಬಾ ಶ್ವೇತಾ ಇಲ್ಲಿ ನೋಡು, ಯಾವ ರೀತಿ ಇದೆ, ಈ ರೀತಿ ರಾತ್ರಿ ಎಲ್ಲನ ಹಿಂಗಿದ್ರೇ ಕಣಮ್ಮಿ ನನಗೆ ಸಮಾಧಾನ ಅಂತೇಳಿ ಶಕುಂತಲಾ ದೊಡ್ಡಮ್ಮ ಅನ್ನೋರು ಹೇಳ್ತಿದ್ರು. ನಾನು ಅದನ್ನು ಇನ್ನೂ ನೆನೆಸ್ಕೊತೀನಿ. ನನಗೆ ರಾತ್ರಿ ಆದರೆ ಸಾಕು ಎಲ್ಲನ ಊಟ ಮಾಡಿದ್ದೆಲ್ಲ ಆದಮೇಲೆ ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಗ್ಯಾಸ್ ಒರೆಸ್ಬೇಕು ಅಂತ ನೆನಪಾಗುತ್ತೆ. ಆ ದೊಡ್ಡಮ್ಮ ಹಿಂಗೆ ಹೇಳ್ತಿದ್ರು ಅವತ್ತು ಅನ್ನೋದು ನೆನಪಾಗುತ್ತೆ. ಅದಕ್ಕೆ ಒಬ್ಬರಿಂದ ನಾವು ಕಲಿತೀವಿ ಅಂತ ಹೇಳೋದು. ಇವತ್ತು ಅವರು ಎಲ್ಲೋ ಬೇರೆ ಕಡೆ ಇದ್ದಾರೆ, ನಮ್ಮೂರಲ್ಲಿಲ್ಲ. ಅವರು ಹಿರಿಯೂರಲ್ಲಿ ಮನೆ ಕಟ್ಬಿಟ್ಟು ಹಿರಿಯೂರಲ್ಲಿದ್ದಾರೆ. ಇವತ್ತು ನೆನೆಸ್ಕೊತಾ ಇದ್ದೀನಿ. ನಮ್ಮ ಶಕುಂತಲಾ ದೊಡ್ಡಮ್ಮನ ಯಾರಾದ್ರೂ ನೋ ನಮ್ಮೂರಲ್ಲೆಲ್ಲ ನೋಡಿರ್ತೀರ, ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಆ ದೊಡ್ಡಮ್ಮನಿಗೆ. ಅವರು ಕಲಿಸಿರೋ ಅಂತಹ ಎಷ್ಟೋ ಎಷ್ಟೋ ಒಳ್ಳೊಳ್ಳೆ ಕೆಲಸಗಳನ್ನೆಲ್ಲ ನಾವು ಇವತ್ತು ಕಲ್ತ್ಕೊಂಡಿದ್ದೀವಿ. ಅವ್ರು ನನಗೆ ತುಂಬ ಸಹಾಯ ಮಾಡಿದ್ದಾರೆ. ಆ ದೊಡ್ಡಮ್ಮನಿಗೆ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗಂತೂ ತುಂಬ ಖುಷಿ ಆಗ್ತೈತೆ. ಯಾಕಂದರೆ ಅವರು ನನಗೆ ಒಳ್ಳೊಳ್ಳೆದೆಲ್ಲ ಹೇಳ್ಕೊಟ್ರು. ಎಲ್ಲರೂ ನಮಗೆ ದೊಡ್ಡಮ್ಮ ಆಗೋರು, ಅಕ್ಕಪಕ್ಕದವರು ಎಲ್ಲ ನಮ್ಮ ಎಲ್ಲರೂ ನಮ್ಮ ಮನೆ ಹತ್ರ ನಮಗೆ ಒಳ್ಳೆಯದೇ ಹೇಳಿದ್ರು. ಅದೆಲ್ಲ ನೀಟಾಗಿ ಇಟ್ಕೋಬೇಕು ಮನೇನ ಹೆಣ್ಮಕ್ಳಂದರೆ ಅಂತೇಳಿ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ತುಂಬ ಖುಷಿ ಆಗುತ್ತೆ. ಅದಕ್ಕೆ ಇವತ್ತು ಎಲ್ಲ ಹೇಳಿರೋ ಅಂಥದ್ದು ನಾವು ಪಾಲಿಸ್ಕೊಂಡು ಬಂದಿರೋದಕ್ಕೇ ಮನೇಲೆಲ್ಲ ನೀಟಾಗಿ ಇಟ್ಕೊಂಡು ಅದನ್ನು ಮಾ ನೀಟಾಗಿರಬೇಕು ಅಂತ ನಮ್ಮ ಮನಸ್ಸಿಗೆ ಅನಿಸುತ್ತೆ. ಹೇಳ್ತಿದ್ರು ಆವಾಗ ಅಂತ ಅನಿಸುತ್ತೆ. ಈಗ ಫ್ರೆಂಡ್ಸ್, ಒಳಗಡೆದೆಲ್ಲನ ಕಸ ಹೊಡಿತಾ ಇದ್ದೀನಿ. ಕಸ ಹೊಡೆದ್ಬಿಟ್ಟು ನೆಲ ಒರೆಸೋಣ ಅಂತೇಳಿ. ಬೆಳಿಗ್ಗೆ ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಅದರಲ್ಲೂ ಈ ಸ್ಕೂಲ್ ಇದ್ದಾಗಂತೂ ಎಷ್ಟು ಬೇಗ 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 ಕೆಲಸ ಮಾಡಿದ್ರೂ ಸಾಲದು. ನಾನು ಐದು ಗಂಟೆಗೆ ಎದ್ದೇಳ್ತೀನಿ. ಐದು ಗಂಟೆಗೆ ಎದ್ಬಿಟ್ಟು ನಮ್ಮ ಮನೆಯವರು ಇದಕ್ಕೆ ಯೋಗಕ್ಕೆ ಹೋಗ್ತಾರೆ. ನನ್ಗೆ ಹೋಗೋಕ್ಕೆ ಇಬ್ಬರು ಮಕ್ಕಳು ಮಲ್ಕೊಂಡಿರ್ತಾರೆ, ಬಿಟ್ಟು ಹೋಗೋಕ್ಕಾಗಲ್ಲ, ಕತ್ಲಾಗಿರುತ್ತಲ್ಲ, ಅದಕ್ಕೋಸ್ಕರ ಹೋಗೋಕ್ಕಾಗಲ್ಲ. ನಾನು ಐದು ಗಂಟೆಗೆ ಎದ್ದು ವಿಡಿಯೋ ಎಡಿಸ್ ಎಡಿಟಿಂಗ್ ಏನಾದರೂ ಇದ್ದರೆ ಮಾಡ್ಕೊಳ್ತೀನಿ. ಐದು ಗಂಟೆಗೆ ಎದ್ದೇಳ್ತೀನಿ ನಾನು ನಮ್ಮ ಮನೆಯವ್ರು ಇಬ್ಬರೂ. ಇವಾಗ ಒಳಗಡೆದೆಲ್ಲ ನಾನು ನೆಲ ಒರೆಸ್ತಾ ಇದ್ದೀನಿ. ಇವಾಗ ವಿಡಿಯೋ ಮಾಡಿಕೊಡೋರು ಯಾರೂ ಇಲ್ಲ, ಅದಕ್ಕೆ ಟ್ರೈಪೋಡ್ಗೆ ಹಾಕಿರೋದ್ರಿಂದನ ಆ ಕಡೆದೆಲ್ಲ ತೋರ್ಸೋಕ್ಕಾಗ್ತಿಲ್ಲ. ಮೇನ್ ಮೇನ್ ಏನಿರುತ್ತೋ ಅದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ನಮ್ಮ ಮನೆ ಹೋಮ್ ಟೂರ್ ಹಾಕಿದಾಗ ತುಂಬ ಜನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ, ಚೆನ್ನಾಗಿದೆ ಅಂತೇಳಿ ತುಂಬ ಜನ ಕಮೆಂಟ್ ಮಾಡಿದ್ದೀರ. ಹಾಗೆ ಆ ವಿಡಿಯೋಕ್ಕೆ ತುಂಬ ಚೆನ್ನಾಗಿ ವ್ಯೂಸ್ ಬಂದಿದೆ, ತುಂಬ ಜನ ನೋಡಿದ್ದೀರ ಆ ವಿಡಿಯೋಸ್ ಎಲ್ಲನ, ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ರಿ.
ಹಾಗೆ ಇವಾಗ ನೆಲ ಎಲ್ಲ ಒರೆಸ್ತಾ ಇದ್ದೀನಿ. ಒಂಥರ ಬೆಳ ಬೆಳಗ್ಗೆನೇ ಎದ್ದಿದ ತಕ್ಷಣ ಮನೆ ಎಲ್ಲ ಕ್ಲೀನಾಗಿದ್ದರೆ ಒಂಥರ ಏನೋ ಮನ್ಸಿಗೆ ಸಮಾಧಾನ. ಅವತ್ತು ಮಾಡ್ತಿರೋಂಥ ಕೆಲಸಗಳೆಲ್ಲ ಸಕ್ಸಸ್ ಆಗುತ್ತೆ, ಎಲ್ಲ ಕೆಲಸಗಳು ಬೇಗ ಬೇಗನೆ ಆಗುತ್ತೆ. ಮನ್ಸಿಗೆ ಒಂಥರ ಸಮಾಧಾನ, ನೆಮ್ಮದಿ, ಖುಷಿ, ಈ ಥರ ಏನೋ ಒಂಥರ ಅವತ್ತಿನ ದಿನವೇ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಬೆಳಗ್ಗೆಯಿಂದ ಕಸ ಹೊಡಿದಂಗೆ ನೆಲ ಒರೆಸ್ದಂಗೆ ಸುಮ್ಮನೆ ಹಾಗೇ ಇರು, ಅವತ್ತಿನ ದಿನ ನೋಡು, ಹಾಗೇ ನೆಲ ಎಲ್ಲ ಒರೆಸಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿರೋ ಅಂಥ ದಿನ ನೋಡು, ಅವತ್ತಿನ ಮನ್ಸಿಗೂ ನಾವೆಲ್ಲ ಅಳ್ಟ್ಕೊಂಡು ಕಸ ಹೊಡಿದಂಗೆ ನೆಲ ಒರೆಸ್ದಂಗೆ ಪೂಜೆ ಮಾಡ್ದಂಗೆ ಅವತ್ತು ಇರೋ ಮನ್ಸಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಒಂಥರ ಬೆಳ ಬೆಳಗ್ಗೆ ಎಲ್ಲ ನೀಟಾಗಿದ್ದರೆ ಮನ್ಸಿಗೆ ಸಮಾಧಾನ. ಅದೂ ಹಂಗೆ ನಮ್ಮ ಮನೆ ಹತ್ರ ಅವರು ಡೈಲಿ ಹಂಗೆ ನಮ್ಮ ಶಕುಂತಲ ದೊಡ್ಡಮ್ಮವರು ಬೆಳಗ್ಗೆ ಎದ್ದಿದ ತಕ್ಷಣ ನೆಲ ಒರೆಸೋದು, ಪೂಜೆ ಮಾಡೋದು, ಈ ರೀತಿ ಎಲ್ಲ ನನಗೆ ಡೈಲಿ ಅವ್ರನ್ನ ನೋಡಿ ನನಗೆ ಈಗ್ಲೂ ನನಗೆ ಅವ್ರನ್ನ ನೆನ್ಪು ಮಾಡಿಕೊಂಡು ಅವರಿಂದ ಕಲ್ತಿದ್ದೀನಿ ಎಷ್ಟೋ ಕೆಲ್ಸಗಳ್ನ ಅಂತ ಹೇಳ್ಬೋದು. ಡೈಲಿ ಹಂಗೆ ಅವರು, ಅವ್ರ ಮಗ ಅವರೂ ಗೌರ್ಮೆಂಟ್ ಜಾಬಲ್ಲಿದ್ದರು, ಅವರು ಹಂಗೆ ತುಂಬ ಚೆನ್ನಾಗೇ ನಮಗೆ ಎಲ್ಪ್ ಮಾಡಿದರು. ಅಕ್ಕಪಕ್ಕದಾಗಿದ್ರಲ್ಲ ಹೇಳ್ತಿದ್ರು ಒಟ್ಟಿನಲ್ಲಿ. ನಮಗಿನ್ನೂ ಆವಾಗ ಗೊತ್ತಾಗ್ತಿರ್ಲಿಲ್ವಲ್ಲ, ನಾವು ಚಿಕ್ಕ ಮಕ್ಕಳಿದ್ರು, ನಾವಿನ್ನೂ ಅವಾಗ ಎಸ್ ಎಲ್ ಸಿ ಮತ್ತು ಕಾಲೇಜ್ಗೆ ಹೋಗ್ತಿದ್ವಿ. ಆವಾಗೆಲ್ಲನ ನಾವು ಏ ಬಿಡತ್ಲಾಗೆ ಅಂತ ಕೆಲಸ ಮಾಡ್ತಿರ್ಲಿಲ್ಲ, ನಮ್ಮ ಅಮ್ಮ ಬೈಯೋದು ಅವಾಗ. ಅವಾಗ ಬೈಬೇಕಾದ್ರೆ ಅವ್ರು ಕರ್ದು ಹೇಳೋರು, ಈ ರೀತಿ ಇರಬೇಕು, ಈ ರೀತಿ ಮಾಡ್ಕೋಬೇಕು, ಹೆಣ್ಮಕ್ಳು ನೀಟಾಗಿ ಇಟ್ಕೋಬೇಕು ಅಂತೇಳಿ ಎಲ್ಲರೂ ಹೇಳೋರು. ಹ್ಞೂ ತುಂಬ ಖುಷಿ ಆಗ್ತೈತೆ ಇವತ್ತು ಅವ್ರು ಹೇಳಿರೋ ಅಂಥ ಮಾತುಗಳನ್ನ ನೆನೆಸ್ಕೊಂಡ್ರೆ. ಅವರು ನನಗೇನೇ ಅಂದ್ರೂ ಇವತ್ತು ಹೇಳಿರೋಂಥ ಮಾತುಗಳು ಎಲ್ಲದಕ್ಕೂ ನನಗೆ ನೆನಪಾಗ್ತಿರುತ್ತೆ. ಅವತ್ತು ಹಿಂಗೆ ಹೇಳಿದ್ರು, ಹಿಂಗಿರಬೇಕು ಅಂತ ಹೇಳಿ ನೆನಪಾಗ್ತಾ ಇರುತ್ತೆ. ಹಾಗೆ ನಾನು ಕಿವಿ ಓಲೆ ಮಾಡಿಸ್ಕೊಂಡ್ನಲ್ಲ, ಆವಾಗಲೂ ಹಂಗೆ ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಮ್ಮ ಮನೇಲಿ ಎಷ್ಟು ದುಡಿದ್ರೂ ಉಳಿತಿರಲಿಲ್ಲ. ಆವಾಗ ಅವ್ರಿಗೆ ಅವ್ರ ಕೈಗೆ ತಗೊಂಡೋಗಿ ಆ ದೊಡ್ಡಮ್ಮನ ಕೈಗೆ ಎರಡೆರಡು ಸಾವಿರ ಎರಡೆರಡು ಸಾವಿರ ದುಡ್ಡು ಕೊಟ್ಟು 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 ನಾನು ಕಿವಿ ಓಲೆ ಮಾಡಿಸ್ಕೊಂಡೆ. ಅದನ್ನು ನಾನು ಇವಾಗ ನೆನೆಸ್ಕೊತಾ ಇದ್ದೀನಿ. ಮರಿಬಾರ್ದು ಹಿಂದ್ಲದೆಲ್ಲನ, ಯಾವತ್ತೂ ಮರಿಬಾರ್ದು. ನಮಗೆಲ್ಲ ಯಾರೆಲ್ಲ ಸಹಾಯ ಮಾಡಿದ್ದಾರೆ ಅವ್ರನ್ನೆಲ್ಲ ಮರಿಬಾರ್ದು. ಆವಾಗ ನಾವು ಅಷ್ಟು ಬಡತನದಲ್ಲಿದ್ದಾಗ ನಮಗೆ ಬುದ್ಧಿವಂತಿಕೆ ಮಾತುಗಳನ್ನೆಲ್ಲ ಹೇಳಿ ಇವತ್ತು ನನಗೆ ಒಳ್ಳೇದು ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ. ಎಲ್ರೂ ಹಂಗೆ ನಮಗೆ ಬುದ್ಧಿ ಹೇಳ್ತಾಯಿದ್ರು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ಬುದ್ಧಿ ಹೇಳ್ತಾಯಿದ್ರು, ಹಿಂಗಿರ್ಬೇಕು ಹಂಗಿರ್ಬೇಕು, ಮನೇಲಿ ನೀಟಾಗಿ ಇಟ್ಕೋಬೇಕು ಎಲ್ಲ ಹೇಳ್ತಿದ್ರು. ದೊಡ್ಡವ್ರು ಹಿರಿಯರು ಏನು ಹೇಳಿದ್ರು ಅದೆಲ್ಲ ನಾವು ಒಳ್ಳೇದಕ್ಕೆ ಅಂತ ನಮ್ಗೀಗ ಅರ್ಥ ಆಗ್ತೈತೆ. ಅವಾಗ ಅರ್ಥ ಆಗ್ತಿರಲಿಲ್ಲ. ಏ ಬಿಡತ್ಲಾಗ ಏನೋ ಹೇಳ್ತಾರೆ ಅಂತ ಅನ್ಸೋದು, ಕೆಲಸ ಮಾಡೋಕ್ಕೆ ಬೇಜಾರಾಗೋದು ಅವಾಗ ಮನೆ ಕೆಲ್ಸಗಳನ್ನೆಲ್ಲನ. ಈಗ ನಮಗೆ ಸಂಸಾರ ಅನ್ನೋದು, ನಮ್ಮ ಮನೆ ಅನ್ನೋದು ನಮ್ಗೆ ಆದಮೇಲೆ ನಮ್ಗೆ ಎಷ್ಟು ಜವಾಬ್ದಾರಿಗಳನ್ನೋದು ಬರುತ್ತೆ ಅಲ್ವಾ? ಹಾಂ, ಅವಾಗ ಕೇಳ್ತಿರ್ಲಿಲ್ಲ ನಮ್ಮಮ್ಮ ನೆಲ ಒರೆಸು ಅಂದರೆ ಏ ಹೋಗತ್ಲಾಗ ಯಾರು ಒರೆಸ್ತಾರೆ ಅಂತ ಅನ್ಸೋದು. ಇವಾಗ ನಮಗೆ ಆ ರೀತಿ ಮನಸ್ಸು ಬರುತ್ತೆ. ಅದು ನೋಡಿ ನಮಗೆ ಮನೆ ಅನ್ನೋದು ನಮ್ಮ ಸ್ವಂತ ಮನೆ ಅನ್ನೋದು ಆದಮೇಲೆ, ಮಕ್ಕಳು ಮರಿ ಸಂಸಾರ ಅನ್ನೋದು ಬಂದಮೇಲೆ ಬುದ್ಧಿ ಬರೋದು ಅನ್ನೋದು ಅದು ಸತ್ಯ.
ಎಲ್ಗೆ ಹೋಗ್ತೀಯ ಅಮ್ಮ? ಅಣ್ಣನ ತಕೊ ಹೋಗ್ತೀಯ? ಯಾರ ಅಣ್ಣ? ಪಾಪ ಅನ್ನ ಉಳ್ಕೊ. ಹೆಂಗ್ ಕರಿಯೋದು?
ಮಗ ಅಲ್ಲೇ ಇದೆ ನೋಡು.
ಕರಿಯಮ್ಮ, ಕರಿ.
ಹುಲಿಕೋ ಪಾಪಾನ್ ಬಾರ. ಅನ್ನ ಅನ್ನ ಮಾಡ್ಯಾರ ಬಾರ ನಂದಿ ತಾಲೆ.
ಅನ್ನ ಅನ್ನ.
ಉಣ್ ಬಾರ.
ಫ್ರೆಂಡ್ಸ್, ಇವಾಗ ಸ್ನಾನ ಮಾಡಿದ್ದಾಯಿತು. ಇವಾಗ ಪೂಜೆ ಮಾಡಬೇಕು. ಅಲ್ಲೇ ಟೈಮ್ ಎಂಟು ಗಂಟೆ ಆಯಿತು. ಇವಾಗ ಇನ್ನೇನು ನನ್ನ ಮಗಳಿಗೂ ಸ್ಕೂಲಿಗೆ ರೆಡಿ ಮಾಡಬೇಕು. ಬೇಗ ಇವಾಗ ದೀಪ ಹಚ್ಬಿಟ್ಟು ಅವಳನ್ನು ರೆಡಿ ಮಾಡ್ತೀನಿ. ಎಂಟುವರೆಗೆ ರೆಡಿ ಮಾಡ್ತೀನಿ. ಇವಾಗ ಎಂಟು ಗಂಟೆ, ಎಂಟುವರೆ ಅಷ್ಟೊತ್ತಿಗೆ ದೀಪ ಹಚ್ಬಿಟ್ಟು ಎಲ್ಲ ಪೂಜೆ ಮಾಡಿದ್ದಾದ್ಮೇಲೆ ಅವಳನ್ನು ರೆಡಿ ಮಾಡ್ತೀನಿ. ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ.
ಫ್ರೆಂಡ್ಸ್, ನನಗಂತೂ ತುಂಬಾ ಹೇರ್ ಫಾಲ್ ಆಗುತ್ತೆ ಇವಾಗ. ಇಲ್ಲಿಗೆ ಬಂದಾಗಂತೂ ಸೋಲಾರ್ ನೀರು ಒಯ್ಕೊಂಡಾಗಿದ್ದಾಗಿಂದನೂ ತುಂಬ ಕೂದಲು ಅನ್ನೋದು ಉದುರುತ್ತೆ ನನಗೆ. ಅಲ್ಲಿದ್ದಾಗ ಅಂಡೆ ಒಲೆಯಲ್ಲಿ ನೀರು ಕಾಯಿಸಿ ಒಯ್ಕೊಂತಿದ್ವಲ್ಲ, ಅಷ್ಟೊಂದು ಕೂದಲು ಉದುರುತ್ತಿರಲಿಲ್ಲ. ಇಲ್ಲಿಗೆ ಬಂದಂಗಂತೂ ಎಲ್ಲ ಫುಲ್ ಉದುರೋಗಿ ನೋಡಿ ಯಾವ ರೀತಿ ಸಣ್ಣಗಾಗಿದ್ದಾವೆ ಕೂದಲು ಅಂತೇಳಿ. ಫ್ರೆಂಡ್ಸ್, ಇವಾಗ ದೇವ್ರ ಮನೆದಿನ್ನೂ ಕಸ ಹೊಡೆದಿರಲಿಲ್ಲ. ಹಾಗೆ ಹಳೆ ಹೂವು ಎಲ್ಲ ಏನಿದೆ ಅದನ್ನೆಲ್ಲ ತೆಗೆದ್ಬಿಟ್ಟು ಕಸ ಎಲ್ಲ ಹೊಡೆದ್ಬಿಟ್ಟು ಇವಾಗ ಪೂಜೆ ಮಾಡೋಣ ಅಂತೇಳಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂತ ಇದ್ದೀನಿ. ಮಂಗಳವಾರ ಎಲ್ಲ ಹಳೆ ಹೂವು ಏನಿದೆ ಅದನ್ನೆಲ್ಲ ತೆಗೆದ್ಬಿಟ್ಟು ಹೊಸ ಹೂವು ಇಟ್ಟು ಎಲ್ಲನ ದೇವ್ರ ಮನೆ ಎಲ್ಲ ಒರೆಸಿ ನೀಟಾಗಿ ಪೂಜೆ ಮಾಡ್ತೀವಿ. ಮಂಗಳವಾರ ಶುಕ್ರವಾರ ನಾನು ಮಾಡ್ತೀನಿ, ಶನಿವಾರ ದಿನ ನಮ್ಮ ಮನೆಯವ್ರು ಮಾಡ್ತಾರೆ. ಮಂಗಳವಾರ ಯಾವ ದೇವ್ರಿಂದ ಮಾಡ್ತೀರಾ ಅಂತೇಳಿ ಕೇಳ್ಬೋದು. ನಮ್ಮೂರೇ ನಮ್ಮೂರಿನಲ್ಲಿರೋ ಅಂತಹ ಗ್ರಾಮ ದೇವತೆ ಕರಿಯಮ್ಮ ಅಂತ ಹೇಳಿ ನಾವು ಆ ದೇವರಿಗೆ ನಾನು ಬಂದಾಗಿಂದಲೂ ಆ ದೇವ್ರಿಗೆ ನಡ್ಕೊಳ್ತಾ ಇದ್ದೀನಿ. ತುಂಬ ಒಳ್ಳೆಯದಾಯಿತು. ಅದಕ್ಕೇ ನಾನು ಮಂಗಳವಾರ ಪೂಜೆ ಮಾಡ್ತೀನಿ. ಶುಕ್ರವಾರ ನಮ್ಮ ಮನೆ ದೇವ್ರು ಲಕ್ಕಮ್ಮನ ವಾರ, ಶುಕ್ರವಾರ ಮನೆ ದೇವ್ರ ವಾರ ಮಾಡ್ತೀನಿ. ಶನಿವಾರ ದಿನ ನಮ್ಮ ಮನೆಯವರು ಅವರು ತಿಮ್ಮಪ್ಪ, ಅದು ನಮ್ಮ ಮನೆ ದೇವರು. ಶನಿವಾರ ದಿನ ನಮ್ಮ ಮನೆಯವ್ರು ಮಾಡ್ತಾರೆ. ಜಾಗಟೆ ಬವನಾಸಿ ಅದೆಲ್ಲ ಇದೆಯಲ್ಲ, ಅಲ್ಲಿ ಬಾಕ್ಸಲ್ಲಿ ಹಾಕಿಟ್ಟಿದ್ದೀವಿ, ಅದನ್ನು ಎತ್ತಿಡ್ತೀವಿ. ನಮ್ಮ ಮನೆ ನಮ್ಮ ಮನೇಲಿ ಚಿಕ್ಕ ಮಕ್ಳಿರೋದ್ರಿಂದ ನನ್ನ ಮಗಳು ಹೋಗ್ಬಿಟ್ಟು ಅದನ್ನೆಲ್ಲ ತೆಗಿತಾಳೆ, ಅದಕ್ಕೋಸ್ಕರ ಬಾಕ್ಸಲ್ಲಿ ಹಾಕಿ ಎತ್ತಿಡ್ತೀವಿ. ನಾವು ಜಾಗಟೆ ಬವನಾಸಿ ಎಲ್ಲ ಮುಟ್ಕೊಳ್ಳೋದಿಲ್ವಲ್ಲ ಹೆಣ್ಮಕ್ಳು, ಅದಕ್ಕೋಸ್ಕರ ನಮ್ಮ ಮನೆಯವರೇ ಶನಿವಾರ ದಿನ ಅದನ್ನು ಪೂಜೆ ಮಾಡ್ತಾರೆ. ಫ್ರೆಂಡ್ಸ್ ನೋಡಿ, ದೇವ್ರ ಮನೆಯೂ ಕ್ಲೀನ್ ಮಾಡಿಬಿಟ್ಟು ಎಲ್ಲ ನೆಲ ಎಲ್ಲ ಒರೆಸಿ ಬಾಗ್ಲಿಗೆ ಬಟ್ಟೆ ಇಟ್ಬಿಟ್ಟು ದೇವ್ರ ಮನೆ ಬಾಗಿಲಿಗೆಲ್ಲ ಇಟ್ಟಿರಲಿಲ್ಲ, ಅದಕ್ಕೆ ಇವಾಗೆಲ್ಲ ರೆಡಿ ಮಾಡಿದ್ದೀನಿ. ಹೂವೆಲ್ಲ ಮುಡಿಸ್ಬಿಟ್ಟು ದೇವರಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೇವಂತಿಗೆ ಹೂವು ಇಟ್ಟರೇ ದೇವ್ರಿಗೆ ಒಂಥರ ಚೆನ್ನಾಗೆ. ತಗೊಂಬಂದಿದ್ವಿ ಶನಿವಾರ ದಿನ, ಹಾಗೆ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಚೆನ್ನಾಗಿದ್ವು, ಚೆನ್ನಾಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ದೀಪ ಹಚ್ಚಿದೆ, ದೀಪ ಹಚ್ಚಿ ಇವಾಗ ಊದ್ಗಡ್ಡಿ ಬೆಳಗ್ತಾ ಇದ್ದೀನಿ. ಇನ್ನು ನನ್ನ ಮಕ್ಳಿಗೆ ಇಬ್ಬರಿಗೂ ಸ್ನಾನ ಮಾಡಿಸಿಲ್ಲ. ತಿಂಡಿ ನಮ್ಮ ಅಜ್ಜಿ ರೆಡಿ ಮಾಡ್ತಾ ಇದ್ದಾರೆ, ನೀರು ದೋಸೆ ಮತ್ತು ಇವತ್ತು ಆಲೂಗೆಡ್ಡೆ ಪಲ್ಯ. ನೀರು ದೋಸೆ ನನಗೆ ಒಯ್ಯಕ್ಕೆ ಬರಲ್ಲ, ಅವರಾದರೆ ಒಯ್ತಾರೆ. ನಾನು ಮಾಮೂಲಿ ರುಬ್ಬಿರೋ ದೋಸೆ ಆದರೆ ನಾನು ಮಾಡ್ತೀನಿ. ಅದಕ್ಕೆ ಇವತ್ತು ಪೂಜೆ ಮಾಡಬೇಕಾದ್ರೆ ಹಿಂಗೆಲ್ಲ ನೆಲ ಎಲ್ಲ ಒರೆಸಿ ಪೂಜೆ ಎಲ್ಲ ಇದ್ದಾಗ ನಮ್ಮ ಅಜ್ಜಿ ಏನಾದರೂ ತಿಂಡಿ ರೆಡಿ ಮಾಡಿಕೊಡ್ತಾರೆ.
ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮಗಳು ವಿಡಿಯೋಸ್ ಮಾಡ್ತಾ ಇದ್ದಾಳೆ. ಐಂದ್ರಿತಾ ದೊಡ್ಡವಳು, ನನಗೆ ಸ್ವಲ್ಪ ಶೇಕ್ ಮಾಡ್ತಾ ಇದ್ದಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಟ್ರೈಪೋಡ್ಗೆ ಹಾಕಿದ್ರೆ ಅದು ಒಂದೇ ಕ್ಲಿಪ್ಪೆಲ್ಲ ಆ್ಯಡ್ ಮಾಡಬೇಕು. ಅದಕ್ಕೋಸ್ಕರ ಅವಳಿಗೆ ವಿಡಿಯೋ ಮಾಡಿಕೊಡಮ್ಮ ಅಂತೇಳಿ ನನ್ನ ಮಗಳಿಗೆ ಕೊಟ್ಟೆ. ಅವಳು ವಿಡಿಯೋಸ್ ಮಾಡ್ತಾ ಇದ್ದಾಳೆ. ತುಂಬ ಜನ ಕೇಳ್ತಿರ್ತೀರ ವಿಡಿಯೋಸಲ್ಲಿ ನಿಮ್ಮ ಮಕ್ಕಳನ್ನ ತೋರಿಸಿ, ನಿಮ್ಮ ಮಕ್ಕಳು ತುಂಬ ಮುದ್ದಾಗಿದ್ದಾರೆ ಅಂತೇಳಿ ಕೇಳ್ತಿರ್ತೀರ. ಅವಳು ವಿಡಿಯೋಸು ಮಾಡ್ತಾ ಇರೋದು ಅವಳೇನೆ. ನಮ್ಮ ಮನೆ ಹತ್ರ ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳೆದಿದೆ. ಮಳೆ ಬಂದಿರೋದಕ್ಕೆ ಮನೆ ಮುಂದೆ ತುಳಸಿ ಇದ್ರೇ ತುಂಬ ಒಳ್ಳೆಯದಂತೆ. ತುಂಬ ಚೆನ್ನಾಗಿ ಬೆಳೆದಿದೆ. ಅದು ದಟ್ಟವಾಗಿ ಬೆಳೆದ್ರೆ ಮನೆಗೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಅದಕ್ಕೆ ಚೆನ್ನಾಗಿ ನಮ್ಮ ಮನೆಯವ್ರು ಹಾಕಿದ್ರು. ನಮ್ಮ ಮನೆಯವ್ರ ಕೈಯಾಗ ಯಾವ ಗಿಡಗಳೆಲ್ಲ ಹಾಕಿದ್ರೂ ತುಂಬ ಚೆನ್ನಾಗಿ ಬರ್ತವೆ, ಯಾವ ಗಿಡನೂ ಒಣಗಿಲ್ಲ. ಅವರೇ ಎಲ್ಲ ಗಿಡಗಳೆಲ್ಲ ಹಾಕಿರೋದು. ಹಾಗೆ ಮನೆಗೆಲ್ಲನ ಊದ್ಗಡ್ಡಿ ಬೆಳಗ್ತಾ ಇದ್ದೀನಿ. ಒಂಥರ ಏನೋ ಸಮಾಧಾನ, ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಪೂಜೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ. ಬೇಗ ಬೇಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಡೋಣ ಅಂತೇಳಿ ಮುಗಿಸ್ತಾ ಇದ್ದೀನಿ. ಇನ್ನಿಬ್ಬರು ಮಕ್ಳಿಗೆ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಬೇಕು. ಇನ್ನೂ ಹೊರಗೆಲ್ಲ ಇವಾಗ ಊದ್ಗಡ್ಡಿ ಬೆಳಗ್ತಾ ಇದ್ದೀನಿ. ತುಂಬ ಜನ ಕೇಳ್ತಿರ್ತೀರಲ್ಲ, ಅದಕ್ಕೆ ಬೆಳ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಹೇಗೆ ಕೆಲಸ ಮಾಡ್ಕೊತೀರಾ, ಹೇಗೆಲ್ಲ ಬೆಳಗ್ಗೆ ವಿಡಿಯೋ ಎಡಿಟಿಂಗ್ ಎಲ್ಲ ಎಷ್ಟೊಂದಿರುತ್ತೆ ಮಕ್ಕಳು ನೋಡಿಕೊಂಡು ಅಂತೇಳಿ ಯಾವಾಗ ಮಾಡ್ತೀರಾ ಅಂತೇಳಿ ಕೇಳ್ತಿರ್ತೀರ. ಅದಕ್ಕೋಸ್ಕರ ನಾನು ಇವತ್ತಿನ ನಂದು ಬೆಳಗಿನ ದಿನಚರಿ ಏನಿದೆ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಬೆಳಗ್ಗೆ ಎದ್ದರೆ ಬೇಗ ಎದ್ದೇಳಬೇಕು, ಬೇಗ ಎದ್ದರೆ ಬೇಗ ಎಲ್ಲ ಕೆಲಸಗಳಾಗ್ತವೆ. ನಾವು ಏಳು ಗಂಟೆ ಏಳುವರೆಗೆ ಎದ್ದರೆ ಯಾವ ಕೆಲಸನೂ ಆಗೋದಿಲ್ಲ. ನಾನು ಆಗಲೇ ನೋಡಿದ್ದೀನಿ, ತುಂಬ ಸರಿ ಅಬ್ಸರ್ವ್ ಮಾಡಿ ನೋಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದರೆ ಮಾತ್ರ ಎಲ್ಲ ಕೆಲಸಗಳು ತುಂಬ ಚೆನ್ನಾಗಿ ಆಗ್ತವೆ. ಹ್ಞೂ ಒಟ್ಟಿನಲ್ಲಿ ನಾವು ಬೆಳಗ್ಗೆ ಆಗೋಷ್ಟರಲ್ಲಿ ಐದು ಗಂಟೆಗೆ ಎದ್ದು ಬಿಟ್ಟರೆ ಎಲ್ಲ ಕೆಲಸಗಳು ಹೆಂಗೆ ಆಗ್ತವೆ ಅಂದರೆ ನಿಜವಾಗ್ಲೂ ಪಟ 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 ನಮಗೂ ಒಳ್ಳೆ ಮೈಂಡ್ ಇರುತ್ತೆ, ಕೆಲಸ ಮಾಡಬೇಕಲ್ಲ ಬೇಗ ಬೇಗ ಅಂತ ಮೈಂಡ್ ಇರುತ್ತೆ. ಮಲ್ಕೊಂಡ್ರೆ ಸುಮ್ಮನೆ ಮಲ್ಕೊಂಡಂಗೆ ಆಗುತ್ತೆ. ಏಳು ಗಂಟೆವರೆಗೂ ಮಲ್ಕೊಳ್ಳಿ, ಸುಮ್ಮನೆ ಮಲ್ಕೊಳ್ತಾನೇ ಇರಬೇಕು ಅನ್ಸ, ಎದ್ದೇಳೋಕ್ಕೆ ಮನ್ಸು ಬರೋದಿಲ್ಲ, ಆ ರೀತಿ ಆಗುತ್ತೆ. ನೋಡಿ ತುಳಸಿ ಗಿಡಕ್ಕೂ ರಂಗೋಲಿ ಹಾಕಿದೆ, ಅದಕ್ಕೆ ಅದಕ್ಕೂ ಪೂಜೆ ಮಾಡಿ ಇವಾಗ ಊದ್ಗಡ್ಡಿ ತಂದು ಅಲ್ಲಿಗೂ ಒಂದೆರಡು ಸಿಗಿಸ್ತೀನಿ. ತುಳಸಿ ಗಿಡಕ್ಕೆ ಒಂಥರ ಪೂಜೆ ಮಾಡಿದ್ರೆ ನನಗೆ ಸಮಾಧಾನ. ಅದು ಬೆಳೆದಾಗಿಂದಲೂ ನಮ್ಮ ಮನೆ ತಾಗೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಹೂವು ಇಲ್ದಾಗ ತುಳಸಿನೇ ಇಟ್ಬಿಟ್ಟು ಪೂಜೆ ಮಾಡ್ತೀನಿ ಅದನ್ನು. ಇವಾಗ ನೋಡಿ ಹೊರಗೆಲ್ಲನ ಕೈ ಮುಗಿದ್ಬಿಟ್ಟು ಒಂಥರ ಏನೋ ನಮಗೂ ಮನಸ್ಸಿಗೆ ತೃಪ್ತಿ ಅನ್ನೋದು ಆಗುತ್ತೆ. ದೇವರು ಆರೋಗ್ಯ ಆಯುಷ್ ಕೊಟ್ಟು ಚೆನ್ನಾಗಿ ಕಾಪಾಡ್ಕೊಂಡು ಹೋಗಲಿ ನನ್ನ ಮಕ್ಳನ್ನ ಹೀಗೇನೆ ಅಂತ ಹೇಳಿ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ. ಈಗ ಮನೇಲಿ ನಾವು ದುಡ್ದಿರೋ ದುಡ್ಡು ಆಗಲಿ ಯಾವುದೇ ಆಗಲಿ ಒಂದು ಉಳಿಬೇಕು ಅದನ್ನು ಅಂತಂದರೆ ಅದು ದೇವ್ರ ದಯದಿಂದಲೇ. ಒಬ್ಬೊಬ್ರಿಗೆ ಎಷ್ಟು ದುಡಿದ್ರೂ ಅದು ಉಳಿಯೋದಿಲ್ಲ. ಅದಕ್ಕೆ ನಾವು ಮನೇಲಿ ಈ ರೀತಿ ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿಕೊಂಡು ಚೆನ್ನಾಗೇ ನಾವು ಒಳ್ಳೆ ರೀತಿ ಯೋಚನೆ ಮಾಡಿಕೊಂಡು ಇದ್ದರೆ ಒಳ್ಳೇದಾಗೇ ಆಗುತ್ತೆ. ಈಗ ಕರ್ಪೂರ ಬೆಳಗ್ತಾ ಇದ್ದೀನಿ. ನನ್ನ ಮಗಳು ಬಂದಳು, ಅವ್ರ ದೊಡ್ಡಮ್ಮವ್ರ ಮನೆ ಹತ್ರ ಹೋಗಿದ್ಲು. ಇವಾಗ ಬಂದುಬಿಟ್ಟು ನೋಡ್ತಾ ಇದ್ದಾಳೆ. ಅವಳಿಗೊಂಥರ ನಾನು ದೇವ್ರ ಮನೇಲಿ ಪೂಜೆ ಮಾಡ್ತಿದ್ರೆ ನನ್ನ ಹತ್ರ ನಿಂತ್ಕೊಂಡು ಎಲ್ಲ ನೋಡಿದ್ರೆ ಅವಳಿಗೆ ಸಮಾಧಾನ, ಕೈ ಮುಗೀತಿರ್ತಾಳೆ. ನೋಡಿ ಅದಕ್ಕೆ ಬೆಂಕಿ ಹುಷಾರು ಅಂತೇಳಿ ನಾನು ಈ ಕಡೆ ಕರ್ಕೊಂಡೆ. ಕರ್ಪೂರ ಹಚ್ಚಿದೆ, ಅದು ತಟ್ಟೆಲೇ ಹಚ್ಚುತ್ತೀನಿ ಇವಾಗ. ನಮ್ಮ ಮನೆಗೆ ಇಳ್ಕೊಬೇಕಾದ್ರೆ ಪೂಜಾರ್ ಬಂದಿದ್ರಲ್ಲ, ಅವರು ಕರ್ಪೂರ ಹಚ್ಚೋದಿತ್ತು ಅವ್ರದ್ದಂತ ಮಿಸ್ ಮಾಡಿಕೊಂಡು ಅವ್ರು ತಗೊಂಡೋಗಿದ್ದಾರೆ. ಅದನ್ನೇನು ನಾವು ಕೇಳೋಕ್ಕೆ ಹೋಗಲಿಲ್ಲ, ಅದಕ್ಕೆ ಅದಿರಲಿಲ್ಲ. ಒಂದು ಬುಕ್ ಮಾಡಿದ್ದೆ, ಅದು ಬರಲಿಲ್ಲ. ಅದಕ್ಕಾಗಿನ ಸ್ಟೀಲ್ ತಟ್ಟೆ ಬರುತ್ತಲ್ಲ ಹೊಸದು ಚಿಕ್ಕದು, ಅದರಲ್ಲೇ ಕರ್ಪೂರ ಬೆಳಗ್ತೀನಿ. ಅದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ಹಚ್ಚಿ ಹಚ್ಚಿ. ಒಂದು ಕರ್ಪೂರ ಹಚ್ಚೋದು ತಗೋಬೇಕು. ನೋಡಿ, ಸೇವಂತಿಗೆ ಹೂವು ಅಂತಂದರೆ ದೇವ್ರಿಗೆ ಒಂಥರ ಕಳೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ. ನಾವು ಜಾಸ್ತಿ ಫೋಟೋಗಳನ್ನೆಲ್ಲ ಇಟ್ಕೊಳಕ್ಕೆ ಹೋಗಿಲ್ಲ, ಜಾಸ್ತಿ ಇಲ್ಲಿ ದೇವ್ರ ಮನೆ ಚಿಕ್ಕದಾಗೈತೆ ಅಂತೇಳಿ ಒಂದು ಎರಡೇ ಇಟ್ಕೊಂಡಿರೋದು. ಅಲ್ಲೇ ಆಲೂಗೆಡ್ಡೆ ಪಲ್ಯ ದೋಸೆ ರೆಡಿಯಾಗಿದೆ. ಅವಳಿನ್ನೂ ರೆಡಿ ಆಗ್ತಾ ಇದ್ದಾಳೆ. ಬೆಕ್ಕು ಬೇರೆ ಐತೆ ನಮ್ಮ ಮನೆ ಹತ್ರ. ಇದಂತೂ ಬೆಳಗ್ಗೆ ಸಾಯಂಕಾಲ ಆದರೆ ಸಾಕು ಬಡ್ಕೊಳ್ತಾ ಇರುತ್ತೆ, ಮಿಯೋ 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 ಅಂತ. ಹ್ಞೂ ಹಾಕಿದ್ರೇ ಸುಮ್ಮನಾಗೋದು. ಮೂರು ಮರಿ ಹಾಕೈತೆ, ತುಂಬ ಚೆನ್ನಾಗಿದ್ದಾವೆ ಬೆಕ್ಕಿನ ಮರಿಗಳು. ಒಂಥರ ಮನೆಯಲ್ಲಿ ಬೆಕ್ಕು ನಾಯಿ ಈ ಥರ ಪ್ರಾಣಿಗಳಿದ್ರೇ ಒಂಥರ ಚಂದ. ನೋಡಿ, ನನ್ನ ಮಗಳು ರೆಡಿ ಆಗ್ತಾಯಿದ್ದಾಳೆ. ಸ್ನಾನ ಮಾಡಿಸ್ದೆ ನಾನು, ಫೇರ್ ಆ್ಯಂಡ್ ಲವ್ಲಿ ಪೌಡ್ರು ಎಲ್ಲ ಹಾಕಿ ರೆಡಿ ಮಾಡ್ತೀನಿ ಅಂದರೆ ಬೇಡ ಅಂದ್ಲು.
ಆಯ್ತು ಆಯ್ತು. ನಂದು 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 ಏನು ಓನು ಓನು ಅನು. ಕೈ ಮುಗಿ ಅಜ್ಜಯ್ಯ, ಕಾಪಾಡಪ್ಪ.
ನನ್ನ ಮಗಳು ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಎಂಟು ಐವತ್ತಾಯಿತು, ಇನ್ನೊಂದು ಹತ್ತು ನಿಮಿಷ ಇದೆ, ಒಂಬತ್ತು ಗಂಟೆಗೆ ಬರುತ್ತೆ ವ್ಯಾನು. ಅದಕ್ಕೆ ಹೋಗ್ತಾ ಇದ್ದಾಳೆ. ರೆಡಿಯಾಗಿದ್ಲು, ಏನೋ ಬಿಟ್ಟು ಹೋಗಿದ್ಲು, ಮತ್ತೆ ಬಂದ್ಲು. ಏನೋ ಪ್ರಾಜೆಕ್ಟ್ ಮಾಡಿದ್ಲು, ಅದನ್ನು ತಗೊಂಡು ಹೋಗಕ್ಕಂತ ಬಂದ್ಲು. ನಾನು ಅವಳನ್ನ ಬಸ್ ಸ್ಟಾಪಿಗೆ ಬಿಟ್ಬಿಟ್ಟು ಅಲ್ಲಿ ಎಲ್ಲ ಹುಡುಗರು ಇರ್ತಾವಲ್ಲ, ಹೋಗ್ತಾಳೆ ಅವಳೇನೆ ಒಬ್ಬಳೇನೆ.
ಕೈ ಮುಗಿ ಮಚ್ಚಿನಿ ಅಜ್ಜಯ್ಯ.
ಏನು ವ್ಯಾನ್ ಬರೋವರೆಗೂ ಇರಬೇಕು ಅಂತ ಏನಿಲ್ಲ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮ್ಮ ಮನೆ ಹತ್ರನೇ ಕರಿಯಮ್ಮನ ದೇವಸ್ಥಾನ ಇದೆ, ಅಲ್ಲಿ ಹೊಸ ಮನೆ ಹತ್ರನೇ. ಅದು ಹೊರಗಿನ ದೇವಸ್ಥಾನ. ಇಲ್ಲಿ ನಮ್ಮ ಮನೆ ಹತ್ರ ಹಳೆ ಮನೆ ಹತ್ರ ಇರೋದು ಅದು ಒಳಗಿನ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಮತ್ತು ಹಾಗೆ ಕರಿಯಮ್ಮನ ದೇವಸ್ಥಾನ. ನೋಡಿ, ಅಂಗಡಿ ಹತ್ರ ಬಂದ್ವಿ. ನಮ್ಮ ಅಂಗಡಿ ಇಲ್ಲೇ ಇರೋದು. ಅಕ್ಕಪಕ್ಕದವರು ಎಲ್ಲನ ತುಂಬ ಜನ ಕೇಳ್ತಿರ್ತೀರ ನಿಮ್ದು ಅಂಗಡಿ ಇದೆಯಲ್ಲ ಅಂತೇಳಿ ಲಾಗ್ ಮಾಡಿದಾಗ ಯಾರಾದರೂ ಇದ್ದರೆ ಅಕ್ಕಪಕ್ಕದವರು ಬಂದಿದ್ದೀರಾ, ವಿಡಿಯೋ ನೋಡಿಕೊಂಡು ತುಂಬ ಜನ ಬಂದಿದ್ದೀರಾ, ತುಂಬ thank you.
ಯಾತೆ ನಂದು? ಹಾ,
ಯಾತು?
ಚಾಕ್ಲೇಟ್ ಕೇಳ್ತಾ ಇದ್ದಾಳೆ ನನ್ನ ಮಗಳು ಅವ್ರ ಅಪ್ಪಾಜಿನ, ಚಾಕ್ಲೇಟು ಚಾಕ್ಲೇಟು ಅಂತಿರ್ತಾಳೆ.
ಇಲ್ಲ.
ಅಂಗಡಿ ಹತ್ರ ಬಂದರೆ ಚಾಕಿ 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 ಅಂತಿರ್ತಾಳೆ.
ಬರೀ ಚಾಕ್ಲೇಟು.
ಖಾಲಿ.
ಈಗ ಹಂಗೆ ಅಲ್ಲಿಗೆ ಹೋಗ್ಬಿಟ್ಟು ನನಗೆ ಮಂಗಳವಾರ ದೇವಸ್ಥಾನಕ್ಕೆ ಹೋದ್ರೇ ಒಂದು ಸ್ವಲ್ಪ ಸಮಾಧಾನ. ಮನೇಲಿ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಬಂದ್ರೇ ಒಂಥರ ಖುಷಿ. ಇವಾಗ ಕಾರ್ತಿಕ್ ಮಾಸ, ಕಾರ್ತಿಕ್ ಮಾಸದಲ್ಲಿ ನಮ್ಮೂರಲ್ಲಿ ಆಂಜನೇಯಗೆ ಎಲ್ಲಿ ಪೂಜೆ ಅನ್ನೋದು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಶನಿವಾರ ಮತ್ತು ಗುರುವಾರ, ಬುಧವಾರ ಹಿಂಗೆಲ್ಲ ಹರಕೆ ಮಾಡ್ಕೊಂಡವರೆಲ್ಲನ ಮಾಡ್ತಿರ್ತಾರೆ.
ಪೂಜಾ ಇದು ಡೈಲಿ ಲಾಗ್ ಮಾಡ್ತೀವಲ್ಲ, ಲಾಗ್ ಮಾಡ್ತೀನಲ್ಲ ಪೂಜಾರಪ್ಪ, ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ.
ಹ್ಞೂ. ಲಾಡು ಮಾಡ್ತೀಯಾ?
ಲಾಗು ಹ್ಞೂ
ಲಾಗು ಲಾಗು. ಹ್ಞೂ.
ನೋಡಿ, ಇದೇ ಆಂಜನೇಯ ಸ್ವಾಮಿ, ನಮ್ಮೂರಿನ ಗ್ರಾಮ ದೇವರು. ಶನಿವಾರ ದಿನ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಅವರು. ಪೂಜಾರಪ್ಪ ಅವರು ಸ್ವಲ್ಪ ಹಿಂಗೆ ಕೇಳ್ತಿದ್ರು, ಸ್ವಲ್ಪ ತಮಾಷೆ ಮಾಡ್ತಿದ್ರು. ಬಿಡು, ಇವಾಗೇನು ಫೋಟೋ ತೆಗಿತೀಯಾ, ಅಲಂಕಾರ ಮಾಡಿಲ್ಲ ಅಂತ ಹೇಳಿ ಅದನ್ನು ಹೇಳ್ತಿದ್ರಲ್ಲ, ಅದಕ್ಕೆ ನಾನು ಲಾಗ್ ಮಾಡ್ತೀನಿ ಡೈಲಿ ಲಾಗ್ ಅಂತ ಹೇಳಿ ಹೇಳ್ತಿದ್ದೆ. ಅದಕ್ಕೆ ಅವರು ಲಾಗ್ ಮಾಡ್ತೀಯಾ ಅಂತೇಳಿ ತಮಾಷೆ ಮಾಡ್ತಿದ್ರು.
ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಆಯಿತು ಮನೆಗೆ. ಬೆಳಗ್ಗೆ ಎದ್ದು ನೆಲ ಒರೆಸಿ, ಪೂಜೆ ಮಾಡಿ, ಮಗಳು ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ, ದೇವಸ್ಥಾನಕ್ಕೆ ಹೋಗಿ ಬಂದು ಇಷ್ಟೆಲ್ಲ ಕೆಲಸ ಆಯಿತು. ಇವಾಗ ಒಂಥರ ಸಮಾಧಾನ ಆಯ್ದಂಗೆ ಆಯಿತು. ಬೆಳ ಬೆಳಗ್ಗೆ ಪೂಜೆ ಮಾಡಿದ್ರೆ ಒಂಥರ ಮನಸ್ಸಿಗೆ ಸಮಾಧಾನ. ಅವತ್ತೆಲ್ಲ ಕೆಲಸಗಳು ಬೇಗನೆ ಚೆನ್ನಾಗಿ ಆಗ್ತವೆ. ಇನ್ನೇನು ಇವಾಗ ನನ್ನ ಮಗಳಿಗೂ ರೆಡಿ ಮಾಡಿದ್ದೀನಿ. ಅಲ್ಲೇ ಸ್ನಾನ ಮಾಡಿಕೊಂಡು ದೇವ್ರಿಗೆ ಕೈ ಮುಗ್ದು ಕಿವಿ ಎಲ್ಲಮ್ಮ ಕಿವಿ ಒಲೆ ಎಲ್ಲ ನಾವು ಅಲ್ಲೇ ಇದಾವ. ಬಂಗಾರದ ಸುಚ್ಚಮುರ ಅಂತ ಬರ್ತಾವಲ್ಲ, ಅವನ್ನ ಇಟ್ಟಿದ್ವಿ. ಅವು ಹಗ್ಲೆಲ್ಲ ಏನಕ್ಕಾದ್ರೂ ಡ್ರೆಸ್ಸಿಗಳಿಗೆ ಸಿಕ್ಕಾಕೊಂಡು ಹಗ್ಲೆಲ್ಲ ನೋವಾಗೋದು, ಅದು ಸರಿಯಾಗಿ ಸುತ್ತಿರಲಿಲ್ಲ. ಅದಕ್ಕೋಸ್ಕರ ಅದನ್ನು ತೆಗೆಸ್ಬಿಟ್ಟು ಬೆಳ್ಳಿ ರಿಂಗ್ ಇಕ್ಸಿದ್ದೀವಿ. ಚೆನ್ನಾಗಿ ಕಾಣಿಸ್ತಾ ಇದೆ. ಮೊನ್ನೆ ಹೋದಾಗ ಹಾಕ್ಸ್ಕೊಂಡು ಬಂದ್ವಿ. ನನ್ನ ಮಗಳು ಮುಖ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಅದೃಷ್ಟ ಲಕ್ಷ್ಮಿ ನನ್ನ ಮಗಳು. ಇಬ್ಬರು ಅಷ್ಟೇ, ಇಬ್ಬರೂ ಇಬ್ಬರು ಮಕ್ಕಳು ತುಂಬ ಅದೃಷ್ಟ ಮಾಡಿ ನಮಗೆ ದೇವರು ಕೊಟ್ಟಿದ್ದಾನೆ. ತುಂಬ ಖುಷಿ ಆಗ್ತೈತೆ. ನನ್ನ ಮಗಳು ದೊಡ್ಡ ಮಗಳು ಹುಟ್ಟಿದಾಗ್ಲೂ ನಮಗೆ ತುಂಬ ಒಳ್ಳೇದಾಯಿತು. ಹಾಗೆ ಇವಳು ಹುಟ್ಟಿದಾಗ್ಲೂ ನಮಗೆ ತುಂಬ ಒಳ್ಳೇದಾಯಿತು. ಇವಳು ಹುಟ್ಟಿರೋ ಕಾಲ್ಗುಣದಿಂದಲೇ ನಾವು ಮನೆ ಕಟ್ಟಿದ್ದು. ಇವಳು ಹುಟ್ಟಿ ಇಪ್ಪತ್ತು ದಿವಸದವಳೇನೋ, ಇವಳು ಪ್ರೆಗ್ನೆಂಟ್ ಇದ್ದಾಗಲೂ ನಮ್ಗೆ ತುಂಬ ಒಳ್ಳೇದಾಯಿತು. ಅದು ಒಬ್ಬರು ಕಾಲ್ಗುಣ ಅಂತ ಹೇಳ್ತಾರಲ್ಲ, ಅದು ಸುಳ್ಳಲ್ಲ. ನನ್ನ ಮಗಳು ಅದೃಷ್ಟ ದೇವತೆ ಅಂತಲೇ ಹೇಳ್ಬೋದು. ತುಂಬ ಈಗ ನಾವು ಮಾಡ್ದಲೇ ಯಾವುದೂ ಆಗಲ್ಲ, ಆದರೂ ನಾವು ಮಾಡಿದ್ದೆಲ್ಲ ಸಕ್ಸಸ್ ಅನ್ನೋದು ಆಗಬೇಕು ಅಂದರೆ ಅದಕ್ಕೆ ನನ್ನ ಮಗಳೇ ಕಾರಣ. ಇವತ್ತು ನಾವು ಇವಳು ಹುಟ್ಟಿದಾಗ ಇಪ್ಪತ್ತು ದಿವ್ಸ ಇಪ್ ಇಪ್ಪತ್ತು ದಿವಸ ಏನೋ ಇವಳು ಹುಟ್ಟಿ ಇಪ್ಪತ್ತು ದಿವಸ ಆಗಿತ್ತು. ಆವಾಗ ನಾವು ಪಾಯ ಹಾಕಿದ್ದು, ಬೇಸ್ಮೆಂಟ್ ಮಾಡಿದ್ದು. ಆವಾಗಿಂದಲೂ ಒಂದು ವರ್ಷದೊಳಗೇನೆ ಮನೆ ಆಯಿತು. ಅಷ್ಟು ಚೆನ್ನಾಗಿ ಯಾವುದೇ ಅಡ್ಡಿ ಅಡ್ಡಿಗಳಾಗ್ದಂಗೆ ಬೇಗ ಬೇಗ ಎಲ್ಲ ಕೆಲಸಗಳು ನನ್ನ ಮಗಳು ಕಾಲು ಗುಣದಿಂದ ಎಲ್ಲ ಆಗಿದೆ. ಆಯ್ ಮಾಡಪ್ಪ ಚಿನ್ನೆ, ಬಾಯ್ ಬಾಯ್. ಬಂಗಾರ ಬಂಗಾರ ಕಣ, ಮುತ್ಕೊಡಪ್ಪ ನನಗೊಂದ ಮುತ್ಕೊಡು ಹೋಗ್ಮಂತೆ, ಹೋಗು ಮುತ್ಕೊಡು ಹೋಗ್ಮಂತೆ. ಅಲ್ಲ ಬಂಗಾರ ಕಣಪ್ಪ ಇದು, ಬಂಗಾರ ಬಂಗಾರ. ಹೋಗು ಹೋಗು, ಅಕ್ಕ ಇದ್ದಾಳು ಐದಳು ಕೆಳಗೆ. ಇವಾಗ ಅವಳು ದೋಸೆ ತಿಂತ, ಅವಳಿಗೆ ಜಾಸ್ತಿ ಹಿಂಗೆ ಎತ್ಕೊಂಡು ವಿಡಿಯೋಸ್ ಮಾಡ್ಬೇಕಾದ್ರೆ ಜಾಸ್ತಿ ಹೊತ್ತಿರಲ್ಲ, ಹೋಗ್ಬಿಡ್ತಾಳೆ ಅವಳು. ಯಾಕಂದರೆ ಆಟ ಆಡೋ ಅಂಥ ಮಕ್ಕಳು ನಾವು ಇಟ್ಕೊಂಡು ವಿಡಿಯೋಸ್ ಎಲ್ಲ ಮಾಡ್ತಿದ್ರೆ ಅವರು ಇರೋದಿಲ್ಲ. ಅವ್ರಿಗೆ ಫ್ರೀಯಾಗಿ ಆಟ ಆಡಿಕೊಂಡು ಫ್ರೀಯಾಗಿರಬೇಕು. ನನ್ನ ಮಗಳು ಹುಟ್ದಾಗಿಂದ ನಮಗೆ ತುಂಬಾ ಒಳ್ಳೇದಾಯ್ತು. ಇಬ್ಬರು ಮಕ್ಕಳು ಹುಟ್ಟಾಗ ಅಷ್ಟೇ, ಹೆಣ್ಮಕ್ಳು ಅಂತ ಏನು ನಮಗೇನು ಬೇಜಾರಾಗಿಲ್ಲ. ಇವಳು ನಂದಿತಾ ಹುಟ್ದಾಗೂ ತುಂಬ ಒಳ್ಳೇದಾಯಿತು. ಅವಳು ದೊಡ್ಡವಳು ಹುಟ್ದಾಗೂ ಒಳ್ಳೇದಾಯ್ತು. ಅವಳು ಹುಟ್ಟಿದ ಕಾಲ್ಗುಣದಿಂದ ಅಂಗಡಿ ಮಾಡಿದ್ವಿ. ಅಂಗಡಿ ಮಾಡಿ ಆಮೇಲೆ ನಮ್ಮ ಮನೆಯವರು ಆನ್ಲೈನು ಎಲ್ಲ ವರ್ಕ್ ಮಾಡಿದ್ರು. ಅದರಲ್ಲಿ ತುಂಬ ಚೆನ್ನಾಗಿ ನಮಗೆ ಇದಾಯಿತು. ನಮ್ಮ ಮನೆಯವರು ಕಷ್ಟಪಟ್ಟು ಅವರು ದುಡಿದು ಅದು ನನ್ನ ಮಕ್ಳು ಕಾಲ್ಗುಣದಿಂದ ಎಲ್ಲ ಸಕ್ಸಸ್ ಆಯಿತು. ಈಗ ದುಡ್ಡಿದ್ರೂ ಏನೂ ಮಾಡೋಕ್ಕಾಗಲ್ಲ ಕೆಲವರಿಗೆ. ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಬಿಡಿ ಅಂತ ಹೇಳಿ ಕೆಲವ್ರು ಅನ್ಬೋದು, ಏನೋ ಅದು ಅದೃಷ್ಟ ಅಂತ ಹಂಗೇನಿಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ಬೋದು. ಆದರೆ ದುಡ್ಡಿದ್ರೂ ಒಬ್ಬೊಬ್ಬರಿಗೆ ಆಗೋದಿಲ್ಲ, ಕೆಲಸಗಳಾಗೋದಿಲ್ಲ. ಮತ್ತು ಒಂದೊಂದು ತಡಿ ಯಾವುದಾದ್ರೂ ಒಂದೊಂದು ಅಡ್ಡಿಗಳು ಬರ್ತಿರ್ತವೆ. ಆ ಥರ ದುಡ್ಡು ಮತ್ತು ದುಡಿಬೋದು, ದುಡ್ಡು ದುಡಿದ್ರೂ ಮತ್ತು ದುಡ್ಡಿದ್ರೂ ಅದು ಉಳಿಯೋದಿಲ್ಲ ಕೈಯಲ್ಲಿ, ಆ ರೀತಿ ಆಗುತ್ತೆ. ನನ್ನ ಮಕ್ಕಳು ಹುಟ್ಟಿದಾಗಿಂದ ನಮಗೆ ತುಂಬಾ ಒಳ್ಳೆಯದಾಯಿತು. ನನ್ನ ಮಗಳು ಸಣ್ಣವಳು ಹುಟ್ಟಿದಾಗಿಂದ ಅಂತೂ ನಮಗೆ ತುಂಬಾ ಇನ್ನೂ ಒಳ್ಳೆಯದಾಯಿತು. ಇಬ್ಬರು ನನ್ನ ಅದೃಷ್ಟ ದೇವತೆಗಳಂತ ಹೇಳ್ಬೋದು ನನ್ನ ಮಕ್ಕಳನ್ನ. ತುಂಬ ಖುಷಿ ಆಗ್ತೈತೆ ನನಗೆ. ಹಿಂಗೆ ಯಾವ ಗಂಡು ಮಕ್ಕಳು ಬೇಡ ಏನೂ ಬೇಡ ಅಂತ ಅನಿಸುತ್ತೆ. ಇಬ್ಬರು ಹೆಣ್ಮಕ್ಳೇ ಸಾಕು. ಆದರೆ ಜನಗಳು ಇಬ್ಬರು ಹೆಣ್ಮಕ್ಳಾ, ಇನ್ನೊಂದು ಆಗಲಿ ಬಿಡು ಗಂಡು, ಮೂರನೇದು ಆಗುತ್ತೆ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಆದರೆ ಸಾಕು ನನಗಿಬ್ಬರು ಹೆಣ್ಮಕ್ಳಿಂದ ನಾ ಇಷ್ಟು ಮನಸ್ಸಿಗೆ ನನ್ನ ಜೀವನದಲ್ಲಿ ಇಷ್ಟು ಖುಷಿ ಆಗೈತೆ, ಇಷ್ಟು ವಯಸ್ಸಿಗೆ ನಾನು ಇಷ್ಟೊಂದು ಖುಷಿ ಅನ್ನೋದು ನಮ್ಮ ಮನೆಯವರು ನನಗೂ ತುಂಬ ಈಗ ಯಾವುದೇ ಆಗಲಿ ನಮ್ಮ ಮನೆಯವರು ನನಗೆ ತುಂಬ ಎಲ್ಪ್ ಮಾಡಿದ್ದಾರೆ. ಅವರು ನನಗೆ ಒಡವೆ ಎಲ್ಲ ಮಾಡಿಸಿದ್ರು, ನಾನು ಇಷ್ಟಪಟ್ಟಿರೋದೆಲ್ಲನ. ನನ್ನ ಜೀವನದಲ್ಲಿ ತುಂಬ ಖುಷಿ ಅನ್ನೋದು ಕಂಡೆ. ನನ್ನ ಮಕ್ಕಳು ಇಬ್ಬರು ಕ ಇಂದ ನನ್ನ ಜೀವನ ತುಂಬ ಖುಷಿ ಆಯಿತು. ನಾವು ಚಿಕ್ಕವರಿದ್ದಾಗ ಅದ್ರದ್ದು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಆವಾಗ ನಾವು ತುಂಬ ಕಷ್ಟಪಟ್ಟು ತುಂಬ ಬಡತನದಿಂದ ಬೆಳ್ಕೊಬಂದಿದ್ವಿ. ಅದು ನನ್ನ ಮಕ್ಕಳಿಂದನ ಇವತ್ತು ನನಗೆ ಒಳ್ಳೇದಾಯಿತು ತುಂಬ. ಇವತ್ತು ನನ್ನ ನಮ್ಮ ಮನೆ ಕಟ್ಟಕ್ಕೆ ಇಟ್ಕೊಂಡಾಗ ಆಗಿರೋ ಅಂಥದ್ದು ಈಗ ತುಂಬಾ ಆವಾಗಿಂದನೂ ಒಳ್ಳೇದಾಯಿತು ನಮಗೆ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೆಣ್ಮಕ್ಳು ಅಂತ ಏನು ಬೇಜಾರಿಲ್ಲ, ಅವ್ರನ್ನೇ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ ಅವ್ರಿಗೆ ಮುಂದೆ ಒಳ್ಳೆ ಜೀವನ ಅನ್ನೋದು ರೂಪಿಸಿದ್ರೆ ಸಾಕು. ಮನೆ ಅಳಿಯನ್ನೇ ಮನೆ ಮಗನಾಗಿ ಇಟ್ಕೊಂಡು ನೋಡ್ಕೊಂಡ್ರೆ ಸಾಕು. ಇವಾಗ ಸೊಸೆನೂ ಬೇರೆಯವ್ರ ಮನೆಯಿಂದ ಅಂತ ಬರೋ ಅಂಥ ಹೆಣ್ಮಗಳೇನೆ, ಆದರೆ ಮನೆಗಿರ್ತಾರೆ ಗಂಡು ಮಕ್ಕಳು ಅನ್ನೋದೊಂದು ಇದಕ್ಕೋಸ್ಕರ ಗಂಡು ಮಕ್ಕಳು ಬೇಕು ಬೇಕು ಅಂತಾರೆ. ಆದರೆ ಒಳ್ಳೆಯವರಾದ್ರಂತೂ ಪರವಾಗಿಲ್ಲ, ಒಳ್ಳೆಯವರಾಗಿರೋರು ಇದ್ದಾರೆ, ಕೆಟ್ಟವರಾಗಿರೋರು ಇದ್ದಾರೆ. ಅದೆಲ್ಲ ಹಣೆ ಬರ, ಏನು ಮಾಡೋಕ್ಕಾಗಲ್ಲ, ಮುಂದೆಲ್ಲ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಒಬ್ರು ಇರಬೇಕು ಒಬ್ರು ಇರಬೇಕು ಅಂತ ಹೇಳ್ತಾರೆ, ಆಗ್ದಿಲ್ಲದ ಏನು ಮಾಡೋಕ್ಕಾಗಲ್ಲ. ಎಲ್ಲ ದೇವರು ದಯದಿಂದ ಸಾಕು. ನನಗೆ ದೇವ್ರು ಇಷ್ಟು ಕೊಟ್ಟಿದ್ದಾನೆ, ದೇವ್ರಿಗೆ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ದೇವ್ರು ನನಗೆ ಇಷ್ಟೊಂದು ಖುಷಿ ಸಂತೋಷನ ನನ್ನ ಮಕ್ಕಳಿಂದ ನನಗೆ ಕೊಟ್ಟಿದ್ದಾನೆ. ಅದಕ್ಕೆ ದೇವರಿಗೆ ನಾನು ತುಂಬ, ನಾನು ಎಷ್ಟು ಕೈ ಮುಗಿದ್ರೂ ಸಾಲದು, ತುಂಬ ಒಳ್ಳೆಯದಾಗಿದೆ ನನ್ನ ಮಕ್ಕಳು ಕಾಲ್ಗುಣದಿಂದ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಅಕ್ಕಪಕ್ಕದ ಊರವರು ತುಂಬ ಜನ ನನಗೆ ಎಲ್ಲಾದ್ರೂ ಶಿರಾಗೆ ಹೋದಾಗ, ಎಲ್ಲಾದರೂ ಟೌನ್ಗೆ ಹೋದಾಗ ತುಂಬ ಜನ ಕೇಳ್ತಿರ್ತೀರ. ಮೊನ್ನೆ ಯಾರ್ಯಾರೋ ಸಿಕ್ಕಿದ್ರು ಶಿರಾದಲ್ಲಿ, ನೀವು Hallikatte vlogs ಮಾಡ್ತಿರಲ್ಲ ಅವರಲ್ಲ ಅಂತೇಳಿ ತುಂಬ ಜನ ವಿಚಾರಿಸಿದ್ರು. ಅದಕ್ಕೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಶೇರ್ ಮಾಡಿದ್ರಲ್ಲ, ಅದಕ್ಕೆ ಎಲ್ಲರೂ ನೋಡಿ ಗುರ್ತಿಡ್ದು ನನ್ನ ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು. ಯಾರ್ಯಾರೆಲ್ಲ ಕೇಳಿದ್ರಿ, ಯಾರ್ಯಾರೆಲ್ಲ ನನ್ನ ಕಂಡು ಹಿಡಿದು ನೀವು ವ್ಲಾಗ್ಸ್ ಮಾಡ್ತಿರಲ್ಲ, ವೀಡಿಯೋಸ್ ಮಾಡ್ತಿರಲ್ಲ ಅಂತೇಳಿ ಕೇಳಿದವ್ರಿಗೆಲ್ಲರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದನ ನಾನು ಹಾಕಿರೋಂಥ ವಿಡಿಯೋ ಫಸ್ಟ್ ನೀವು ನೋಡ್ಬೋದು, ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮ್ಮ ವೀಡಿಯೋಸನ್ನು ಯೂಟ್ಯೂಬರು ಇನ್ನೂ ಅತಿ ಹೆಚ್ಚು ಜನಕ್ಕೆ ರೆಕಮೆಂಡ್ ಮಾಡ್ತಾರೆ. ಆದರೆ ಲೈಕ್ ಮಾಡಿ ಅಂತ ಹೇಳಿ ನಾವು ಕೇಳೋದ್ರಿಂದ ನಾ ತುಂಬ ಜನ ಏ ಇವ್ರು ಲೈಕ್ ಮಾಡಿದ್ರೆ ಇದಾಗುತ್ತೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ನೋ ನೋಡಿರೋ ಅಂಥವ್ರು ಅಂಥವ್ರು ಇಂಥವ್ರು ಹಂಗೆ ಅನ್ಕೊಂತಾರೆ ಅಷ್ಟೇ. ಬೇರೆ ನಮ್ಮ ಸಬ್ಸ್ಕ್ರೈಬರ್ ಇದ್ದಾರಲ್ಲ, ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡ್ತಾರೆ, ತುಂಬ ಎಲ್ಪ್ ಮಾಡ್ತಾರೆ. ಎಲ್ಲದಕ್ಕೂ ನಾವಿದ್ದೀವಿ ಸಪೋರ್ಟ್ವಾಗಿ, ನೀವು ಧೈರ್ಯವಾಗಿರಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತೀರಾ. ತುಂಬ ಖುಷಿ ಆಗುತ್ತೆ. ಎಲ್ರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.